ಕಿತ್ಕೊಡ್ರಿ.
ಇದು ನೈಟ್ 12 ಓ ಕ್ಲಾಕ್ಗೆ ನಾನು ಯೂಶ್ವಲಾಗಿ ಪ್ರತಿ ವರ್ಷ ಕಟ್ ಮಾಡಿಸುವಂಥದ್ದು. ಸೊ ಹಾಗೆ ಇವತ್ತು ಕೂಡ ಕಟ್ ಮಾಡಿಸಿದಂಥದ್ದು. ಇದು ಲಾಸ್ಟ್ ವೀಡಿಯೋಲ್ಲೇ ನೋಡಿದ್ದೀರ, ಬರ್ತಡೇ ಅಲ್ವಾ, ಕೇಕ್ ಕಟ್ಟಿಂಗ್ ಬರ್ತಡೇ ವ್ಲಾಗ್ ಇರೋದ್ರಿಂದ ಕೇಕ್ ಕಟ್ಟಿಂಗ್ದು ಒಂದು ಗ್ಲಿಮ್ಸ್ ಇರಲಿ ಅಂತ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಹಾಯ್, ಬೆಳಿಗ್ಗೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಹಂಗೆ ಆಲ್ಮೋಸ್ಟ್ ಕೆಲಸಗಳೆಲ್ಲ ಮುಗಿಸ್ಕೊಂಡು ಇವಾಗ ಬಂದೆ. ಅಡುಗೆ ಮಾಡೋಣ ಅಂತ ಹಸ್ಬೆಂಡ್ಗೆ ಕಾಫಿ ಮಾಡಿಕೊಟ್ಟೆ, ಗಂಜಿ ಮಾಡಿಲ್ಲ ಇವತ್ತು. ಅವ್ರಿಗೆ ಕಾಫಿ ಇಷ್ಟ. ಹಾಂ, ಓಕೆ ಬಾ, ಇರಲಿ, ಒಂದೇ ಸಾತ ಕಾಫಿ ಮಾಡಿದೆ. ಈಗ ಟಿಫನಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಪಾರ್ಟ್ ರೆಸಿಪಿ ಮಾಡೋಣ ಅಂತ ಒಂದು ರೈಸ್ ಬಾತ್ನ ಮಾಡ್ತಾಯಿದ್ದೀನಿ. ಅವ್ರಿಗೆ ನಾನು ಮಾಡೋ ಟೊಮೆಟೊ ಬಾತ್ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೆ ಟೊಮೆಟೊ ಬಾತ್ನ ಒಂದು ಸ್ವಲ್ಪ ಈ ಡಬಲ್ ಬೀನ್ಸ್ ಎಲ್ಲ ಬರುತ್ತಲ್ವ, ಈ ಥರ ಕಿಡ್ನಿ ಬೀನ್ಸ್, ಡಬಲ್ ಬೀನ್ಸ್ ಅಂತ ಹೇಳ್ತೀವಿ. ಸೊ ಇದನ್ನ ಹಾಕ್ಬಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು. ಬನ್ನಿ, ಇವತ್ತಿನ ಡೇ ಹೇಗಾಗುತ್ತೆ ಅಂತ. ನಿನ್ನೆ ಡೇ ವ್ಲಾಗ್ ಕಂಟಿನ್ಯೂ ಆಗುತ್ತೆ ಇವತ್ತು. ಸೊ ಬನ್ನಿ, ಹೇಗಾಗುತ್ತೆ ನೋಡೋಣ. ತುಂಬ ಸಿಂಪಲಾಗಿ ಮಾಡ್ಕೊತೀನಿ ನಾನೇನು ಹೆವಿಯಾಗೆಲ್ಲ ಮಾಡ್ಕೊಳ್ಳಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿರ್ಬೇಕಾಗಿತ್ತು, ಸಂಜೆ ಮಾಡಿಟ್ಟಿಲ್ಲ. ಹಾಗೆ ಇಲ್ಲಿ ಹಸ್ಬೆಂಡು ಮಗನಿಗೆ ಓದಿಸ್ತಾ ಇದ್ರು. ಅಂದರೆ ರಿವಿಷನ್ ಬೆಳಿಗ್ಗೆ ನಾವು ರಾತ್ರಿ ಏನು ಓದ್ತಿರ್ತೀವಲ್ಲ ಅದು ಬೆಳಿಗ್ಗೆ ಒಂದು ಸತಿ ರಿವಿಷನ್ ಮಾಡಿಸ್ಬಿಡ್ತೀವಿ, ನೆನಪಿರುತ್ತೆ ಮಕ್ಕಳಿಗೆ ಅಂತ ಅಷ್ಟೇ. ನನ್ನ ಮಗನಿಗಂತೂ ಯಾವಾಗ ಎಕ್ಸಾಮ್ ಮುಗಿಯುತ್ತಪ್ಪ ದೇವರೇ ಅನ್ನೋ ಥರ ಆಗಿಬಿಟ್ಟಿದೆ. ಸೊ ಇಲ್ಲಿ ನಾನು ಅಡುಗೆ ಮಾಡ್ಕೋತಾ ಇದ್ದೆ. ಹಸ್ಬೆಂಡ್ಗೆ ಬರ್ತಡೇ ಮಾಡ್ಕೊಳ್ಳೋದು ಅದೆಲ್ಲ ತುಂಬ ಅಷ್ಟೊಂದು ಇಷ್ಟ ಆಗೋದಿಲ್ಲ ಅವ್ರಿಗೆ. ನಾವು ಮುಂಚೆಯಿಂದ ಮಾಡಿಲ್ಲ, ನನಗೆ ಇಷ್ಟ ಇಲ್ಲ. ಅವ್ರು ಹೊಸ ಡ್ರೆಸ್ ಹಾಕ್ಕೊಳ್ಳೋದು ಅಷ್ಟೊಂದು ಇಷ್ಟ ಆಗಲ್ಲ. ಬಟ್ ನನ್ನ ಫೋರ್ಸ್ಗೆ ಹೇಳ್ತಿರ್ತಾರೆ, ನಿನಗೆ ಬೇಜಾರು ಮಾಡಬಾರ್ದು ಅಂತ ನಾನು ಹಾಕ್ಕೊಳ್ಳೋದು ಚಿನ್ನು ಅಂತ. ಹೆಂಗೋ ಹಾಕೋತಾರಲ್ಲ, ನಮ್ಮ ಖುಷಿ, ನಾವು ಮಾತ್ರ ಸೆಲೆಬ್ರೇಟ್ ಮಾಡ್ಕೋತೀವಿ, ಅವರು ಮಾಡಲ್ಲ. ನಾವೇನು ತುಂಬ ಹೆವಿ ಗ್ರ್ಯಾಂಡಾಗೆಲ್ಲ ಮಾಡಲ್ಲ, ಜಸ್ಟ್ ಒಂದು ಕೇಕ್ ಕಟ್ಟಿಂಗ್ ಮಾಡ್ತೀವಿ. ಎಲ್ಲಾದರೂ ಹೊರಗಡೆ ಹೋಗೋಂಗಿದ್ರೆ ಹೋಗ್ತೀವಿ, ಇಲ್ಲಾಂದರೆ ಮನೇಲೇ ಒಂದು ಸ್ಪೆಷಲ್ ಅಡುಗೆ ಮಾಡ್ಕೊಂಡು ತಿನ್ನೋವಂಥದ್ದು. ನಮ್ಮೆಲ್ಲರ ಬರ್ತಡೇನೂ ಹಾಗೆ ನಾವು ಮಾಡೋದು. ನಾವೆಲ್ಲ ತುಂಬ ಪಾರ್ಟಿಗಳು ಮಾಡೋದು ಆ ಥರ ಎಲ್ಲ ಏನಿಲ್ಲ, ಸಿಂಪಲ್ಲಾಗಿ ಮನೆಯೊಳಗೇ ಫ್ಯಾಮಿಲಿ ಕ್ವಾಲಿಟಿ ಟೈಮ್ ಏನಿರುತ್ತಲ್ಲ ಅದನ್ನ ಒಂದು ಎಂಜಾಯ್ ಮಾಡೋಕ್ಕೆ ಇಷ್ಟಪಡ್ತೀವಿ ಹಾಗೆ. ಸೊ ಹಸ್ಬೆಂಡ್ಗೆ ಬರ್ಡೇ ಈ ಇದೆಲ್ಲ ಡೆಕೋರೇಷನ್ನು, ಕೇಕ್ ಕಟ್ಟಿಂಗು ಇದೆಲ್ಲ ಇಷ್ಟ ಆಗಲ್ಲ, ನಮ್ಮ ಖುಷಿಗೋಸ್ಕರ ಕಟ್ ಮಾಡ್ತಾರೆ ಅಷ್ಟೇ. ಬಟ್ ಅವ್ರ ಊಟದ ವಿಷಯದಲ್ಲಿ ತುಂಬ ತುಂಬ ಇಷ್ಟ, ತಿನ್ನೋದಂದರೆ ಸಿಕ್ಕಾಪಟ್ಟೆ ಇಷ್ಟ ಅವ್ರಿಗೆ, ಫುಡ್ಡಿ ಜಾಸ್ತಿ. ಸೊ ಅದಕ್ಕೆ ಅವ್ರಿಗೆ ಇಷ್ಟ ಆಗುವಂಥ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಅವ್ರಿಗೆ ಟೊಮೆಟೊ ಬಾತ್ ತುಂಬ ಇಷ್ಟ ಆಗುತ್ತೆ, ನಾನು ಮಾಡುವಂಥ ಟೊಮೆಟೊ ಬಾತು. ಸೊ ಅದಕ್ಕೆ ಮಾಡೋಣ ಅಂದ್ಕೊಂಡೆ. ಆ ಟೊಮೆಟೊ ಬಾತ್ಗೆ ಸ್ವಲ್ಪ ಡಬಲ್ ಬೀನ್ಸ್ನ ಹಾಕ್ಬಿಟ್ಟು ಮಾಡೋಣ, ಚೆನ್ನಾಗಿ ಬರುತ್ತೆ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗೂ ಕೂಡ ಬಂದಿತ್ತು. ರೆಸಿಪಿ ಎಲ್ಲ ಏನು ಶೇರ್ ಮಾಡ್ತಲ್ಲ, ನಾನು ತುಂಬ ಸತಿ ಶೇರ್ ಮಾಡಿದ್ದೀನಿ. ಯೂಶ್ವಲಾಗಿ ಸೇಮ್ ಎಲ್ಲರೂ ಹೇಗೆ ಮಾಡ್ತೀರಾ ಅದೇ ಥರನೇ ಮಾಡುವಂಥದ್ದು. ಬಟ್ ಇವತ್ತು ಸ್ವಲ್ಪ ಡಬಲ್ ಬೀನ್ಸನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ತುಂಬ ಸತಿ ತೋರಿಸಿದ್ದೀನಲ್ಲ ರೆಸಿಪಿ, ಅದಕ್ಕೋಸ್ಕರ ತೋರಿಸಿಲ್ಲ. ಹಾಗೆ ಇವತ್ತು ಪ್ಲ್ಯಾನ್ಸ್ ಏನೂ ಇಲ್ಲ, ಎಲ್ಲೋ ಹೊರಗಡೆ ಹೋಗಬೇಕು ಅಂತೆಲ್ಲ ಏನಿಲ್ಲ. ನನ್ನ ಮಗ ಕೇಳ್ತಾನೆ ಇದ್ದಾನೆ, 2 to 3 ಡೇಸಿಂದ ಕೇಳ್ತಾ ಇದ್ದಾನೆ, ಪಾಪ ಎಲ್ಲಾದರೂ ಕರ್ಕೊಂಡೋಗಿ ಆಚೆ ಕರ್ಕೊಂಡೋಗಿ ಬರ್ತಡೆಗೆ ಅಂತ. ಅವ್ನಿಗೆ ಹೆಂಗಾಗಿದೆ ಅಂದರೆ ಎಕ್ಸಾಮ್ ಅಲ್ಲ, ಎಲ್ಲೂ ಹೊರಗಡೆ ಹೋಗೇ ಇಲ್ಲ ನಾವು. ಅವನಿಗೂ ಓದಿ ಓದಿ ಬೇಜಾರಾಗ್ಬಿಟ್ಟಿದೆ, ಎಲ್ಲಾದರೂ ಹೊರಗಡೆ ಹೋದರೆ ಸಾಕಪ್ಪ ಅನ್ನೋ ಥರ ಇದೆ. ಬಟ್ ಏನು ಹೊರಗಡೆ ಹೋಗೋದು, ನಾನೇ ಮನೇಲಿ ಮಾಡ್ತೀನಿ ಸುಮ್ಮನೆ, ಏನಕ್ಕೆ ಎಕ್ಸಾಮ್ ಇದೆ, ಟೈಮ್ ವೇಸ್ಟು, ಹೋದರೆ ನಾವು ಆಲ್ಮೋಸ್ಟ್ ತುಂಬ ಟೈಮ್ ಸ್ಪೆಂಡ್ ಮಾಡಬೇಕಾಗತ್ತೆ, ಓದು ನೀನು ಅಂತ ಹೇಳಿದ್ದೀನಿ. ನೋಡೋಣ ಏನು ಮಾಡ್ತಾನೆ ಅಂತ. ಜೀರಾ ರೈಸ್ನ ಯೂಸ್ ಮಾಡಿಕೊಂಡು ಟೊಮೆಟೊ ಬಾತ್ನ ಮಾಡ್ತಾಯಿದ್ದೀನಿ. ನನಗೆ ಜೀರಾ ರೈಸ್ ಫ್ಲೇವರ್ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ನನಗೂ ಅಷ್ಟೇ ಹಸ್ಬೆಂಡ್ಗೂ ಅಷ್ಟೇ. ಸೊ ಅದಕ್ಕೆ ಇತ್ತೀಚೆಗೆ ಒಂದು ಸ್ವಲ್ಪ ಬಿರಿಯಾನಿಗಾಗಿರ್ಬೋದು ಅದಕ್ಕೆಲ್ಲ ಜೀರಾ ರೈಸ್ನ ಯೂಸ್ ಮಾಡ್ತೀನಿ. ಇವತ್ತು ಸ್ಪೆಷಲ್ಲಾಗಿದ್ದಾಗ ಮಾತ್ರನೇ, ಬೇರೆ ಟೈಮಲ್ಲೆಲ್ಲ ಯೂಸ್ ಮಾಡಲ್ಲ. ಇವತ್ತೊಂದು ಸ್ಪೆಷಲ್ ಡೇ ಅಂತ ಅಂದ್ಬಿಟ್ಟು ಯೂಸ್ ಮಾಡ್ತಾ ಇರೋವಂಥದ್ದು. ತುಂಬ ಕ್ವಿಕ್ಕಾಗಿ ಆಗುತ್ತೆ. ಸ್ವೀಟ್ ಅಂತ ಅಂದ್ಬಿಟ್ಟು ಜಾಮೂನ್ ರಾತ್ರಿನೇ ಮಾಡಿಟ್ಟಿದ್ದೆ ಅಲ್ಲ, ಸೊ ಜಾಮೂನ್ ಇದೆ. ಸೊ ಈಗ ಹಸ್ಬೆಂಡ್ಗೆ ಗಿಫ್ಟ್ ಏನು ತೊಗೊಂಡು ಬಂದಿದ್ದೆಲ್ಲ, ವಾಚ್ ಇದೇ ತೊಗೊಂಡು ಬಂದೆ, ಗ್ರೀನ್ ಕಲರು. ಹೆವಿ ಇದ್ದರೆ ಅವ್ರು ಇಷ್ಟಪಡಲ್ಲ ಅಂತ ಹಾಕಿ ತೋರಿಸ್ತಿದ್ದೆ, ಹೆಂಗೆ ಕಾಣಿಸ್ತಿದೆ ಏನು ಅಂತ.
ಇಷ್ಟ ಆಯ್ತಾ?
ಇಲ್ಲಿ ಬಾಸು ಸ್ನಾನ ಎಲ್ಲ ಮಾಡಿ ರೆಡಿಯಾಗಿ ದೇವ್ರಿಗೆ ದೀಪ ಹಚ್ತಾ ಇದ್ದಾರೆ. ಶರ್ಟ್ ಹಾಕ್ಕೊಳ್ಳಿ ಚೆನ್ನಾಗಿರತ್ತೆ ಅಂತಂದರೆ ಬಿಸಿ ನನ್ನ ಕೈಲಾಗಲ್ಲ ಶಾಪಲ್ಲಿ ಅಂತ ಅಂದ್ಬಿಟ್ಟು ಟೀ ಶರ್ಟ್ನ ಹಾಕ್ಕೊಂಡಿದ್ದಾರೆ. ದೀಪ ಹಚ್ಚಿ ಪೂಜೆ ಮಾಡ್ಕೋತಾ ಇದ್ದಾರೆ. ಹೂವು ಎಲ್ಲ ನಾನೇ ಜೋಡಿಸಿ ಕೊಟ್ಟೆ, ಅವರೇ ಮಾಡ್ಕೋತಾರೆ. ಬಟ್ ಅವ್ರು ಯಾವಾಗೂ ಮಾಡಲ್ಲ. ದೇವ್ರ ಮೇಲೆ ಅಪಾರವಾದ ಭಕ್ತಿ, ತುಂಬ ನಂಬ್ತಾರೆ. ನಂಬ್ತಾರೆ ಎಲ್ಲ ಅಲ್ಲ, ಅವ್ರದ್ದು ಥರ ಅವ್ರದ್ದೇ ಒಂಥರ ಭಕ್ತಿ ಅಂತ ಹೇಳ್ಬೋದು. ಬಟ್ ಪೂಜೆ ಯೂಶ್ವಲಾಗಿ ನಾನೇ ಮಾಡ್ತೀನಿ, ನನಗೆ ನಾನು ಮಾಡಿದಾಗ ಸಮಾಧಾನ ಅಂತ ಅನಿಸುತ್ತೆ ಅದಕ್ಕೆ. ಬಟ್ ಅವ್ರು ಮಾಡಿದಾಗ ತುಂಬ ನೀಟಾಗಿ, ತುಂಬ ಏನೋ ಒಂಥರ ಅವ್ರ ಭಕ್ತಿ ಒಂಥರ ಡಿಫ್ರೆಂಟ್ ನಾನು ಹೇಳ್ತಾ ಇರ್ತೀನಿ.
ಬಂದಿರೋನು ನೋಡಿಲ್ಲ ಯಾರೋ ಒಬ್ರು ಬಂದ್ರು, ಅವರೆಲ್ಲ ಬಂದರು.
ತುಂಬ ಚೆನ್ನಾಗಿ ಮಾಡ್ತಾರೆ ಪೂಜೆ ಮಾತ್ರ.
ಎಷ್ಟು ಬೇಗ ಬರ್ತಾರೆ ಗೊತ್ತಾ ಕ್ಲಾಸ್?
ದೂರಿಂದ.
ಟೈಮ್ ಎಲ್ಲ ಸರಿ ಹೋಗ್ಬಿಡ್ಬೇಕು.
ಸರಿ ಗೊತ್ತೈತೆ.
ಇಲ್ಲಿ ನಾನು ಹೇಳ್ತಾ ಇದ್ದೆ, ನಿಮ್ಮ ಟೈಮ್ ಫುಲ್ ಸರಿ ಹೋಗ್ಬಿಡುತ್ತೆ ನೋಡಿ, ನಾನು ವಾಚ್ ಕೊಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಅದನ್ನೇ ರೇಗಿಸ್ತಾ ಇದ್ದೆ, ಸರಿ ಆಗುತ್ತೆ ಸರಿ ಆಗುತ್ತೆ ಅಂತ.
ಹಿಂಗೆ ಐತಾ? ಫಾಸ್ಟ್ ತಾನೇ ಐತೆ, ಫಾಸ್ಟ್ ಚೆನ್ನಾಗಿ ಫಾಸ್ಟ್. ಎಷ್ಟು ದಿನ ಹಾಕೊಂತೀರಾ ಇದಕ್ಕೆ ಪಿಕ್ಕೋಳೆ.
ಆಫ್ ಮಾಡಿ ಸಾಕು. ನೋಡಿ, ನಾನು ಮತ್ತೆ
<laughs>
ಹಾಗೆ ಬೆಳಗ್ಗೆಯಿಂದ ವ್ಲಾಗ್ ಹೆಂಗಾಗಿದೆ ಅಂತಲೇ ಗೊತ್ತಿಲ್ಲ. ಎಲ್ಲ ಕೆಲಸ ಮುಗೀತು, ಪೂಜೆನೂ ಆಯಿತು. ಪೂಜೆ ಆಯಿತು, ಬಟ್ಟೆ ಇಟ್ಟಿಲ್ಲ ನಾನು, ಇವಾಗ ನೋಡ್ಕೋತಾ ಇದ್ದೀನಿ. ಹಾಗೆ ಹಸ್ಬೆಂಡ್ ಕೂಡ ಹೊರಟು. ಹಸ್ಬೆಂಡ್ ಜೊತೆ ದೇವಸ್ಥಾನಕ್ಕೆ ಹೋಗೋಣ ನಾನು ಅಂತ ಅಂದ್ಕೊಂಡಿದ್ದೆ. ಯಾಕೋ ದೇವಸ್ಥಾನಕ್ಕೆ ಹೋಗಿ, ವೆಂಕಟೇಶ್ವರ ದೇವಸ್ಥಾನಕ್ಕೆ ಅವ್ರು ಹೋಗೋದು ಯೂಶ್ವಲಾಗಿ. ನಾನು ತುಂಬ ದಿನ ಆಗಿತ್ತು ಹೋಗೋಣ ಹಂಗೆ ಜೊತೇಲಿ ಅಂದ್ಕೊಂಡೆ. ಬಟ್ ನಮ್ಮ ಕೋಲಾರಲ್ಲಿ ಹೆಲ್ಮೆಟ್ ಹಾಕಿಲ್ಲ ಅಂದರೆ ಎಲ್ಲ ಕಡೆ ಹಿಡಿತಾ ಇದ್ದಾರೆ ಪೊಲೀಸು. ನನ್ನ ಹತ್ರ ಹೆಲ್ಮೆಟ್ ಇಲ್ಲ, ಇತ್ತು. ಬಟ್ ಅಮ್ಮ ಒಂದ್ಸತಿ ಬಂದಾಗ ಬೈಕಲ್ಲಿ ಬಂದಿದ್ರು. ಅಮ್ಮ ಹೆಲ್ಮೆಟ್ ಚಿಕ್ಕ ತೊಗೊಂಬಂದಿದ್ರು. ಏನೋ ಆಯಿತು ಅಂದ್ಬಿಟ್ಟು ಏನೋ ನನ್ನ ಹೆಲ್ಮೆಟ್ನ ಹಾಕೊಂಡು ಹೋದರು. ಅಲ್ಲೇ ಇದೆ ಅವ್ರ ಮನೇಲೆ, ಎತ್ಕೊಂಡೇ ಬಂದಿಲ್ಲ. ಸೊ ಅದು ನನ್ನ ಹೆಲ್ಮೆಟ್ ಇಲ್ಲ, ಹಸ್ಬೆಂಡ್ ಹತ್ರನೂ ಹೆಲ್ಮೆಟ್ ಇಲ್ಲ, ಅವ್ರದ್ದು ಹಾಳಾಗಿದೆ. ಹಂಗೆ ಇಲ್ಲೇ ಲೋಕಲ್ ಅಲ್ವಾ ಅಂತ ಓಡಾಡ್ತಿದ್ವಿ. ಅವರು ಹೆಲ್ಮೆಟ್ ಹಾಕೊಂಡು ಹೋಗಿಲ್ಲ. ಬೇಡಮ್ಮ, ಮತ್ತೆ ನಾನು ಹೆಂಗೋ ಮಾಡ್ಕೊಂಡು ಹೋಗ್ತೀನಿ, ನೀನು ಯಾಕೆ ಸುಮ್ಮನೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಹೋದರೆ ಮತ್ತೆ 500 ರೂಪಾಯಿ ಫೈನ್ ಹಾಕ್ತಾರೆ, ಕಡಿಮೆ ಇಲ್ಲ. ನಾನು ನೋಡಿದೆ ನೀನು ಕೇಕ್ ತೊಗೊಳ್ಳೋ ಹತ್ರ ಫುಲ್ ಎಲ್ಲರಿಗೂ ಬಂದವ್ರಿಗೆಲ್ಲ ಫೈನ್ ಹಾಕ್ತಾಯಿದ್ರು. ಅದಕ್ಕೆ ಯಾಕೆ ಬೇಕು ಸುಮ್ಮನೆ ಅಂತಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟು ಎಲ್ಲ ಕೆಲಸ ಮುಗ್ದಿದೆ. ಫುಲ್ ರೆಸ್ಟಿನ ತಲೆ ಒಣಗಿಸ್ಬೇಕು. ಟಿವಿ ನೋಡೋಣ ಸ್ವಲ್ಪ ಹೊತ್ತು ಅಂತ ಕೂತಿದ್ದೀನಿ. ಪಲಾವ್ ಏನು ಮಾಡಿದ್ದೆಲ್ಲ, ಒನ್ ಪಾಟ್ ರೆಸಿಪಿ ಸೂಪರಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿತ್ತು. ಹಾಗೆ ಜಾಮೂನು ಚೆನ್ನಾಗಿ ಬಂದಿತ್ತು. ಸ್ವಲ್ಪ ರೋಸ್ ವಾಟರ್ ಹಾಕಿದೆ ಪಾಕ ಮಾಡೋಕ್ಕೆ. ಹಸ್ಬೆಂಡ್ಗೆ ಇಷ್ಟ ಆಗಲಿಲ್ಲ. ರೋಸ್ ವಾಟರ್ ಫ್ಲೇವರ್ ಇದೆ, ನೀನು ಹಿಂಗೆ ಮಾಡ್ತೀಯೋ ಹಂಗೆ ಮಾಡು, ಬೇರೆದೆಲ್ಲ ಟ್ರೈ ಮಾಡಬೇಡ ಅಂತ ಹೇಳ್ತಿದ್ರು. ನನಗೇನೋ ಇಷ್ಟ ಆಯಿತು, ಬಟ್ ಅವ್ರಿಗೆ ರೋಸ್ ವಾಟರ್ ಫ್ಲೇವರ್ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಯಾರೆಲ್ಲ ರೋಸ್ ವಾಟರ್ ಹಾಕ್ತೀರಾ ಜಾಮೂನ್ ಪಾಕಕ್ಕೆ ಅನ್ನೋದನ್ನ ಕಾಮೆಂಟ್ ಮಾಡಿ. ನಾನು ಯಾವಾಗೂ ಹಾಕಲ್ಲ, ನೋಡ್ತಿದ್ದೆ ವಿಡಿಯೋಸು, ಸರಿ ಆಯ್ತು ಟ್ರೈ ಮಾಡೋಣ ಅಂತ ನಾನು ಲಾಸ್ಟ್ ಯಾವಾಗೋ ಒಂದು ಸತಿ ನೋಡಿದ್ದೆ, ಆಗಲಿ ಟ್ರೈ ಮಾಡೋಣ ಅಂತ ಹಾಕಿದೆ. ಅದು ಸ್ವಲ್ಪ ಹಾಕಬೇಕಿತ್ತು, ಸ್ವಲ್ಪನೇ ಹಾಕಿತ್ತು, ತುಂಬ ಫ್ಲೇವರ್ ಇಲ್ಲ, ಅವ್ರಿಗೆ ಇಷ್ಟ ಆಗಿಲ್ಲ ಅಷ್ಟೇ. ನಾನು ಪಾಕ ತಿನ್ನಲ್ಲ, ಬರೀ ಜಾಮೂನ್ ತಿಂತೀನಿ. ಅವ್ರು ಪಾಕ ಜಾಸ್ತಿ ಹಾಕೊಂಡು ತಿಂತಾರೆ, ಅದಕ್ಕೆ ಅವ್ರಿಗೆ ಇಷ್ಟ ಆಗಲಿಲ್ಲ. ನೋಡೋಣ ಹೇಗಾಗುತ್ತೆ ಇವತ್ತಿನ ಡೇ. ಹಲೋ, ಈ ಒಂದು ಇವತ್ತು ಕಾಟನ್ ಸ್ಯಾರಿ ಕಲೆಕ್ಷನ್ನ ಕೂಡ ತೋರಿಸೋಣ ನಿಮ್ಮ ಜೊತೆ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ಬನ್ನಿ, ತುಂಬ ಜನ ಕಾಮೆಂಟ್ ಮಾಡಿದ್ರಿ, ತುಂಬ ದಿನಗಳಿಂದ ಕಾಮೆಂಟ್ ಮಾಡ್ತಾರೆ ನಿಮ್ಮ ಕಾಟನ್ ಸ್ಯಾರಿ ಕಲೆಕ್ಷನ್ ವಿಡಿಯೋ ತೋರಿಸಿ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಸಪ್ರೇಟ್ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದು. ಬರ್ತ್ಡೇ ವ್ಲಾಗ್ ವಿಡಿಯೋ ಏನು ನೋಡ್ತಾ ಇದ್ದೀರಲ್ಲ ನೀವು, ಈ ವ್ಲಾಗ್ ತುಂಬ ಶಾರ್ಟಲ್ಲಿ ಆಗಿತ್ತು, ಒಂದು 10 ಮಿನಿಟ್ಸ್ ಅಷ್ಟೇ ಇತ್ತು. ಸೊ ಅದಕ್ಕೆ ಅದ್ರ ಜೊತೆ ಇದನ್ನು ಆ್ಯಡ್ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಇದನ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನೆಕ್ಸ್ಟ್ ಡೇ ಮಾಡಿರೋಂಥ ವಿಡಿಯೋ, ಬಟ್ ಇದ್ರ ಜೊತೆ ಆ್ಯಡ್ ಮಾಡ್ತೀನಿ, ಕಂಟಿನ್ಯೂಷನ್ ಆಗುತ್ತೆ. ನೀವು ನೋಡ್ಬೋದು, ನನ್ನ ಕಾಟನ್ ಸ್ಯಾರೀಸ್ ಎಲ್ಲ ಹಾಕೊಂಡು ಕೂತಿದ್ದೀನಿ. ಸೊ ಬನ್ನಿ ತೋರಿಸಿ, ನನ್ನ ಹತ್ರ ಯಾವುದೆಲ್ಲ ಕಾಟನ್ ಸ್ಯಾರೀಸ್ ಇದೆ, ನಿಮ್ಗೆ ಯಾವುದೆಲ್ಲ ಇಷ್ಟ ಆಗುತ್ತೆ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಸ್ವಲ್ಪ ಅಷ್ಟೇ ಇಲ್ಲಿದೆ, ಇನ್ನೂ ತುಂಬ ಸ್ಯಾರೀಸು ನಂದು ಅಮ್ಮನ ಮನೇಲಿದೆ, ಅಲ್ಲಿ ಹೋದಾಗ ತೋರಿಸ್ತೀನಿ, ಓಕೆನಾ? ಫಸ್ಟಾಗಿ ಇದು ಈ ಕಾಟನ್ ಸ್ಯಾರಿ. ಇದು ಬಂದು ಈ ಥರ ಆಫ್ ಆ್ಯಂಡ್ ಆಫ್ ಬರುತ್ತೆ. ಒಳಗಡೆ ಎಲ್ಲ ಫುಲ್ ನೆರಿಗೆಗೆ, ಇದೇನು ಲಂಗ ದಾವಣಿ ಸ್ಯಾರಿ ಅಂತ ಹೇಳ್ತೀವಲ್ಲ, ಆ ಥರ ಸ್ಯಾರಿ ಇದು. ತುಂಬ ಅಂದರೆ ತುಂಬ ಕ್ಯೂಟಾಗಿದೆ. ಇದು ಬಂದು ನನ್ನ ಸೀಮಂತಕ್ಕೆ ನಮ್ಮ ಚಿಕ್ಕಮ್ಮ ಅವ್ರು ಕೊಟ್ಟಿರೋವಂಥದ್ದು, ನಮ್ಮ ಮಂಜು ಅವ್ರ ಚಿಕ್ಕಮ್ಮ, ಚಿಕ್ಕತ್ತೆ. ನನ್ನ ಸೀಮಂತಕ್ಕೆ, ನನ್ನ ಮಗನ ಸೀಮಂತದಲ್ಲಿ ಕೊಟ್ಟಿರುವಂಥದ್ದು. ನಾನೆಲ್ಲ ಉಟ್ಕೊಂಡೇ ಇಲ್ಲ, ಒಂದೊಂದು ದಿವಸ ಅಷ್ಟೇ. ಇದೆಲ್ಲ ಬ್ಲೌಸ್ ಎಷ್ಟು ಚೆನ್ನಾಗಿ ಹೊಲ್ಸಿದೆ ಗೊತ್ತಾ ಡಿಸೈನ್ಸು, ಬಟ್ ಯಾವುದು ಕೂಡ ನಂಗೆ ಬ್ಲೌಸಸ್ ಆಗಲ್ಲ. ಬಟ್ ತುಂಬ ಚೆನ್ನಾಗಿದೆ ಈ ಸ್ಯಾರಿ. 2000 ಚೈನ್ಸ್ ಏನೋ ಆವಾಗಲೇ. ತುಂಬ ಚೆನ್ನಾಗಿದೆ. ಕೋಲಾರಲ್ಲೇ ತೊಗೊಂಡಿದ್ದು, ಮಾಡ್ರನ್ನಲ್ಲಿ. ಈಗ ಮಾಡ್ರನ್ ಶಿಫ್ಟ್ ಆಗ್ಬಿಟ್ಟಿದೆಲ್ಲ, ಅವಾಗ ಹಳೆ ಮಾಡ್ರನ್ ಇತ್ತು ನೋಡಿ, ಮೇಲೆ ಹೋಗಿ ತೊಗೊಂಡು ನಂಗೆ ಇನ್ನೂ ಚೆನ್ನಾಗಿ ನೆನಪಿದೆ. ಬಟ್ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. Colour combination black and green ತುಂಬ ರೇರ್ ಕಾಂಬಿನೇಷನ್ ಅಲ್ವಾ. ಲಂಗ ದಾವಣಿ ಸ್ಯಾರಿ ಐರನ್ ಮಾಡಿಸ್ಬೇಕಿದೆಲ್ಲ, ಸೊ ಐರನ್ ಮಾಡಿಸಿ ಉಟ್ಕೋಬೇಕು. ಇದು ಒಂದು ಸ್ಯಾರಿ. ಮತ್ತು ಇದೊಂದು, ಇದು ಕಾಟನ್ನ ಅಥವಾ ಏನು ಅಂತ ನಂಗೆ ಕಲಂಕಾರಿ ಸ್ಯಾರಿ ಅಂತ ಕರಿತೀವಿ. ಕಾಟನ್ ಥರನೇ, ಕಾಟನ್ ಮಿಕ್ಸ್ ಇರುತ್ತೆ. ಇದನ್ನು ಕೂಡ ತುಂಬ ಸತಿ ನೋಡಿದ್ದೀರಾ ನೀವು. ನಾನು ಆಲ್ರೆಡಿ ಉಟ್ಕೊಂಡಿದ್ದೆ ಈ ಸ್ಯಾರಿನ. ಅಮ್ಮ ಇದನ್ನು ನನಗೆ ಅರ್ಶಿನ ಕುಂಕುಮ ಕೊಟ್ಟಿರೋಂಥದ್ದು. ಇದನ್ನು ಅಮ್ಮ ತೊಗೊಂಡಿರುವಂಥದ್ದು ಸುಜಾ ಆಂಟಿ, ನಮ್ಮ ನಾನೇನು ಹೇಳ್ದಲ್ಲ ಸ್ಯಾರಿ ಎಲ್ಲ ಸೇಲ್ ಮಾಡ್ತಾರೆ ಅವರು, ಅವ್ರ ಹತ್ರನೇ ತೊಗೊಂಡಿರುವಂಥದ್ದು. ಇದು ಪ್ರೈಸು ನೆನಪಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ ನಾನು. ತುಂಬ ಚೆನ್ನಾಗಿದೆ ಇದು ಕಲರ್ ಕಾಂಬಿನೇಷನು, ಎಲ್ಲೋ ಮತ್ತು ಪಿಂಕ್ ಬರುತ್ತೆ. ಕಲಂಕಾರಿ ಸ್ಯಾರಿ ಅಂತ ಕರೀತಾರೆ ಇದನ್ನ. ಅದಾದಮೇಲೆ ಇದು ನನ್ನ ಮದುವೆ ಟೈಮ್ ಸ್ಯಾರಿ ಅಂತ ಹೇಳ್ಬೋದು. ಜೂಟ್ ಸ್ಯಾರಿ, ಕಾಟನ್ನೇ, ಜೂಟ್ ಮೆಟೀರಿಯಲ್ಲು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಉಟ್ಕೊಂಡ್ರು ಅಷ್ಟೇ ಎಷ್ಟು ಸಾಫ್ಟಾಗಿರುತ್ತೆ ಗೊತ್ತಾ. ನನ್ನ ಮೋಸ್ಟ್ ಫೇವ್ರೇಟ್. ನಾನು ಮದುವೆಲಿ ತೊಗೊಂಡೋ ಸೀರೆಗಳು ಆಲ್ಮೋಸ್ಟ್ ಎಲ್ಲ ಕೊಟ್ಬಿಟ್ಟಿದ್ದೀನಿ, ಬಟ್ ಈ ಸ್ಯಾರಿ ನಾನು ಕೊಟ್ಟೇ ಇಲ್ಲ. ಐರನ್ ಮಾಡಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕು ನಾನು ಇದಕ್ಕೆ. ಏನದು ಏನು ಹೇಳ್ತಾರಪ್ಪ, ಒಂಥರ ಟ್ರಾನ್ಸ್ಪರೆಂಟ್ ಬರುತ್ತೆ ಅಲ್ವಾ, ಲೈನಿಂಗ್ ಹಾಕ್ಸಿ ಸ್ಟಿಚ್ ಮಾಡಿಸ್ತಾರೆ ನೋಡಿ, ಏನು ಹೇಳ್ತಾರೆ ಅದಕ್ಕೆ, ಕ್ವೀನಿ ಬ್ಲೌಸಸ್, ಆ ಥರ ಸ್ಟಿಚ್ ಮಾಡೋಣ, ಈ ಕಲರಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ಕೋತಾ ಇದ್ದೀನಿ, ನೋಡೋಣ. ಇದು ಒಂದು ಸ್ಯಾರಿ, ಗ್ರೀನ್, ಪಿಸ್ತಾ ಗ್ರೀನ್ ಕಲರ್. ಇದು ನನ್ನ ಮದುವೆ ಟೈಮಲ್ಲಿ ನಮ್ಮಪ್ಪ ಕೊಡಿಸಿರೋದು, ತುಂಬ ಚೆನ್ನಾಗಿದೆ. ಅದಾದಮೇಲೆ ಇದೊಂಥರ ತುಂಬ ಡಿಫ್ರೆಂಟ್ ಸ್ಯಾರಿ ತೋರಿಸ್ತೀನಿ. ಈ ಥರ ಬರುತ್ತೆ ಕಾಟನ್ ಸ್ಯಾರಿ. ಸಖತ್ ಇಷ್ಟಪಟ್ಟು ತೊಗೊಂಡಿದ್ದು ನಾನು ಸೀರೆನ. ಆ್ಯಕ್ಚುಲಿ ನೋಡ್ಬೋದು, ಈ ಥರ ಬರುತ್ತೆ, ತುಂಬ ಚೆನ್ನಾಗಿದೆ. ಈ ಸೀರೆನ ಅಮ್ಮನೇ ಕುಂಕುಮ ಕೊಟ್ಟಿರೋದು. ಯೂಶ್ವಲ್ ಆಗಿ ವೈಟ್ ಸ್ಯಾರಿ ಕೊಡಬಾರ್ದು ಅಂತಾರಲ್ಲ, ಇದು ವೈಟ್ ಅಲ್ಲ, ಕ್ರೀಮ್ ಕಲರು. ಸೊ ಕ್ರೀಮ್ಗೆ ಈ ರೀತಿ ಪ್ರಿಂಟ್ ಎಲ್ಲ ಬಂದಿದೆ, ಮತ್ತು ಪಿಂಕ್ ಕಲರ್ ಬಾರ್ಡರ್. ತುಂಬ ಅಂದರೆ ತುಂಬ ಹೆವಿ ಕಾಟನ್, ಎಷ್ಟು ಚೆನ್ನಾಗಿದೆ ಗೊತ್ತಾ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಇದನ್ನು ಐರನ್ ಮಾಡಿಸ್ಬೇಕು, ಐರನ್ ಮಾಡಿಸಿ ಉಟ್ಕೊಳ್ಬೇಕು ಯಾವಾಗಾದರೂ. ಬ್ಲೌಸ್ ಕೂಡ ತುಂಬ ಚೆನ್ನಾಗಿದೆ ಇದ್ರದ್ದು. ಇದು ಅಮ್ಮ ಕೊಡಿಸಿರೋದೆ. ಇದು ಬಂದು ಕೋಲಾರಲ್ಲೇ ತೊಗೊಂಡಿದ್ದು, ಇದನ್ನು ಕೂಡ ದೇವತಾ ಹಾಲಲ್ಲಿ ತೊಗೊಂಡಿರೋದು. ಈ ರೀತಿ ಬಂದಿದೆ, ದೇವತಾ ಹಾಲಲ್ಲಿ ತೊಗೊಂಡಿರೋದು. ವಾಶ್ ಮಾಡಿದ್ದೀನಿ, ಏನು ಕೂಡ ಆಗಿಲ್ಲ, ಕಲರೆಲ್ಲ ಶೇಡ್ ಆಗೋದು ಆ ಥರ. ಬಟ್ ಡಲ್ ಅನಿಸ್ತಾ ಇರ್ಬೋದು ನಿಮಗೆ, ಐರನ್ ಮಾಡಿದ್ರೆ ಸರಿ ಹೋಗುತ್ತೆ. ತುಂಬ ಚೆನ್ನಾಗಿದೆ ಅಲ್ಲ, ನನ್ನ ಫೇವ್ರೆಟ್ ಸ್ಯಾರಿ. ಉಟ್ಕೊಳ್ಳೋದೇ ಇಲ್ಲ, ಆದರೆ ಐರನ್ ಮಾಡಿಸ್ಬೇಕು, ಐರನ್ ಮಾಡಿಸಿ ಉಟ್ಕೊಳ್ಳೋಣ. ಹಾಗೆ ಇದೊಂದು ಸ್ಯಾರಿ,
ಇದು ಕೂಡ ಫುಲ್ ಕಾಟನ್. ಕಾಟನ್ ಅಂದರೆ ಇದೊಂಥರ ಕಾಟನ್, ಪಾಲಿಸ್ಟರ್ ಮಿಕ್ಸ್ ಕಾಟನ್ ಅಂತ ಹೇಳ್ತೀವಲ್ಲ, ಆ ಥರ ಬರುತ್ತೆ ಇದು. ರೆಡ್ ಅಂಡ್ ಗೋಲ್ಡ್ ಕಲರ್ ಮಿಕ್ಸಲ್ಲಿದೆ. ಸೊ ಇದನ್ನ ಯಾರೋ ಗಿಫ್ಟ್, ನಮ್ಮ ರಿಲೇಟಿವ್ ಮದುವೆಗೆ ಅಂತ ಗಿಫ್ಟ್ ಕೊಟ್ಟಿದ್ದು ಸ್ಯಾರಿ. ಇದ್ರದ್ದು ಬ್ಲೌಸು ಆಗಿದೆ, ಉಟ್ಕೋಬೇಕು ಯಾವಾಗಾದ್ರು. ಚೆನ್ನಾಗಿದೆ ಇದು, ಉಟ್ಕೊಂಡಾಗ ಚೆನ್ನಾಗಿ ಕಾಣಿಸುತ್ತೆ ಈ ಸ್ಯಾರಿ. ಅದಾದಮೇಲೆ ಇದು ಒಂಥರ ರಾ ಸಿಲ್ಕ್ ಕಾಟನ್, ರಾ ಅಂತ ಹೇಳ್ತಾರೆ, ರಾ ಸಿಲ್ಕ್ ಕಾಟನ್ ಏನೋ ಹೇಳ್ತಾರೆ, ನಂಗೆ ಅಷ್ಟು ನೆನ್ಪು ಬರ್ತಾ ಇಲ್ಲ ಇದ್ರದ್ದು. ಸೊ ಇದು ಕೂಡ ತುಂಬ ಚೆನ್ನಾಗಿದೆ. ಇದು ನನ್ನ ಸೀಮಂತಕ್ಕೆ ಅಂತ ಅಂದ್ಬಿಟ್ಟು ಸುಜಾ ಆಂಟಿ ಕೊಟ್ಟಿರುವಂಥದ್ದು. ತುಂಬಾ ತುಂಬ ಚೆನ್ನಾಗಿದೆ. ಫುಲ್ ಗೋಲ್ಡ್ ಕಲರು, ಫುಲ್ ಈ ಥರ ಥ್ರೆಡ್ ವರ್ಕ್. ಇದೆಲ್ಲ ಫುಲ್ ಪ್ರಿಂಟ್ ಅಲ್ಲ, ಥ್ರೆಡ್ ವರ್ಕ್ ಇದೆಲ್ಲ. ಇದೆಲ್ಲ ಫುಲ್ ಥ್ರೆಡ್ ವರ್ಕ್. ನನಗೆ ಗೋಲ್ಡ್ ಕಲರ್ ಅಂದ್ರೇ ತುಂಬ ಇಷ್ಟ. ಇದು ಕೂಡ ತುಂಬ ಚೆನ್ನಾಗಿದೆ. ಉಟ್ಕೊಳ್ಳೋದೇ ಇಲ್ಲ ನಾನು, ಎಷ್ಟೊಂದು ಸೀರೆಗಳಿದೆ, ಉಟ್ಕೊಳ್ಳಲ್ಲ. ಅದಾದಮೇಲೆ ಇದೊಂದು ಸ್ಯಾರಿ, ಇದು ಪಿಂಕ್ ಕಲರು. ಇದನ್ನು ಒಂದ್ಸತಿ ಉಟ್ಕೊಂಡಿದ್ದೀನಿ. ಇದನ್ನು ಕೂಡ ಒಂದೊಂದು ಸತಿನೇ ಉಟ್ಕೊಂಡಿದ್ದೀನಿ ಆಲ್ಮೋಸ್ಟ್ ಎಲ್ಲ ಸೀರೆಗಳನ್ನೂ ಕೂಡ. ಸೊ ಇದು ಬಂದು ವೈಭವ ಲಕ್ಷ್ಮಿ ಪೂಜೆಗೆ ದೇವ್ರ ಗಿಡಕ್ಕೆ ಅಂತ ಅಂದ್ಬಿಟ್ಟು ತೊಗೊಂಡಿದ್ದು ಇದನ್ನ. ಇದು ಬಂದು ಇಲ್ಲೇ ಲೋಕಲ್ ಶಾಪಲ್ಲಿ, ಇಲ್ಲೇ ಜಯನಗರಲ್ಲಿ ಒಂದು ಚಿಕ್ಕದೊಂದು ಶಾಪ್ ಇದೆ. ಅವತ್ತು ಅರ್ಜೆಂಟಿಗೆ ಅಂತ ಹೋಗ್ಬಿಟ್ಟು ಈ ಸೀರೆನ ತೊಗೊಂಡು ಬಂದೆ. ಬ್ಲೌಸ್ ಪೀಸಲ್ಲಿ ಆ್ಯಕ್ಚುಲಿ ಉಡ್ಸಿದ್ದೆ. ಅಮ್ಮ ಆಮೇಲೆ ಇಲ್ಲ ಸೀರೆ ಇಡಬೇಕು ಅಂತ ತಟ್ಟೆಲ್ಲಾದರೂ ಇಡು ಅಂತ ಹೇಳಿದ್ರು. ಸೊ ಅದಕ್ಕೆ ಅಂತ ಅಂದ್ಬಿಟ್ಟು ಈ ಸೀರೆನ ತೊಗೊಂಡು ಬಂದಿದ್ದು. ಚೆನ್ನಾಗಿದೆಲ್ಲ. ಇದು ಕಡಿಮೆ ರೇಟು, 1800, 1600 ಏನೋ ಅಷ್ಟೇ. ಚೆನ್ನಾಗಿದೆ, but colour combination. Blouse stitch ಮಾಡಿಸಿಲ್ಲ, ಸಿಲ್ಕ್ ಬ್ಲೌಸ್ ಜೊತೆ ವೇರ್ ಮಾಡಿದೆ, ಚೆನ್ನಾಗಿ ಅನಿಸ್ತಿತ್ತು. ಮತ್ತು ಇದೊಂದು ಸ್ಯಾರಿ. ಇದು ಸೀರೆನ ತುಂಬ ಜನ ಕೇಳಿದ್ದೀರ ನಾನು ಉಟ್ಕೊಂಡಾಗ. ಇದು ತುಂಬ ಹಳೆಯ ಸ್ಯಾರಿನೇ. ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ನಾನು ತೊಗೊಂಡಿದ್ದಂಥದ್ದು. ಇದು silk mix cotton, raw silk ಆ ಥರ ಏನೋ ಹೇಳ್ತಾರೆ, ಆ ಥರ ಸ್ಯಾರಿ. ನನ್ನ ಮುಂಚೆ ಸೀರೆಗಳ ಹೆಸರೆಲ್ಲ ಎಷ್ಟು ನೆನಪಿರ್ತಿತ್ತು ಗೊತ್ತಾ, ಆಂಟಿ ಸ್ಯಾರಿ ಹೊರಗೆ ಅವ್ರ ಮನೇಲಿ ಇದ್ನಲ್ಲ ಆಗ. ಬಟ್ ಇವಾಗ ಏನೋ ನೆನಪೇ ಬರಲ್ಲ ಸೀರೆಗಳ ಹೆಸರುಗಳೇ. ರಾ ಸಿಲ್ಕ್ ಅಂತ ತುಂಬ ಚೆನ್ನಾಗಿದೆ. ತುಂಬ ಜನ ಕೇಳಿದ್ದೀರ ನಾನು ವ್ಲಾಗಲ್ಲಿ ಹಾಕಿದಾಗೂ ಕೂಡ. ನನಗೂ ಫೇವ್ರೆಟ್ ಸ್ಯಾರಿ ಇದು. ಇದ್ರದ್ದು ಬ್ಲೌಸ್ ಸ್ಟಿಚ್ಚೇ ಮಾಡಿಸಿಲ್ಲ ನಾನು. ಇದಕ್ಕೂ ಸಿಲ್ಕ್ ಬ್ಲೌಸ್, ಪಿಂಕ್ ಕಲರ್ ಬ್ಲೌಸ್ನ ವೇರ್ ಮಾಡ್ತೀನಿ. ಇದು ಬಂದು ಕೋಲಾರಲ್ಲೇ ತೊಗೊಂಡಿರೋದು. ಇದನ್ನು ಶ್ರೀರಾಮಲ್ಲಿ ತೊಗೊಂಡಿದ್ದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಂದ್ಬಿಟ್ಟು. ಊರಲ್ಲಿದ್ದಾಗ ತುಂಬ ವರ್ಷಗಳಾಗಿದೆ, ಹಬ್ಬಕ್ಕೆ ಅಂತ ತೊಗೊಂಡಿರೋದು. ತುಂಬ ಚೆನ್ನಾಗಲ್ಲ ಇದು. ಎಲ್ಲೋ ಏನೋ ಒಂಥರ ಎಲ್ಲೋ ನನಗೆ ಎಲ್ಲೋ ಗೋಲ್ಡ್ ಇದೆಲ್ಲ ನಂಗೆ ತುಂಬ ಇಷ್ಟ ಆಗುತ್ತೆ. ಸ್ವಲ್ಪ ಬ್ರೈಟ್ ಕಲರ್ಸ್ ಸಖತ್ತಾಗಿ ಅನ್ಸುತ್ತೆ. ನೋಡ್ಬೋದು ನೀವು, ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಗೋಲ್ಡ್ ಶೇಡಲ್ಲೇ ಎಲ್ಲೋ ಶೇಡಲ್ಲೇ ಇರುತ್ತೆ ನನಗೆ. ಇದು ಒಂದು ಕಾಟನ್ ಸ್ಯಾರಿ. ಇದು ಪಾಲಿಸ್ಟರ್ ಮಿಕ್ಸ್ ಕಾಟನ್ ಅಂತ ಹೇಳ್ತಾರಲ್ಲ ಆ ಥರ. ಇದನ್ನು ಉಟ್ಕೊಂಡಿದ್ದೀನಿ ಅಂತ ಅನ್ಕೋತೀನಿ, ಯಾವಾಗೋ ಒಂದು ಟೈಮ್ ಉಟ್ಕೊಂಡಿದ್ದೀನಿ. ಸೊ ಇದು ಬಂದು ನಮ್ಮ ನಾದಿನಿಯವ್ರ ಮನೇಲಿ ಕೊಟ್ಟಿರುವಂಥದ್ದು ಗಿಫ್ಟ್ ಅಂತ ಅಂದ್ಬಿಟ್ಟು. ಅವ್ರ ಮನೇಲಿ ಏನಕ್ಕೋ ಹೋದಾಗ ಗಿಫ್ಟ್ ಕೊಟ್ಟಿರೋದು ಇದು. ಇದು ಚೆನ್ನಾಗಿದೆ ಸ್ಯಾರಿ. ಇದು ಬ್ಲೌಸ್ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ, ಅದು ಕೂಡ ಚೆನ್ನಾಗಿದೆ. ಇದೊಂಥರ ಬ್ಲ್ಯಾಕ್ ಅಲ್ಲ, ಒಂಥರ ಬ್ರೌನ್ ಕಲರು, ಬ್ರೌನ್ಗೆ ಪಿಂಕ್ ಕಲರ್ ಬಾರ್ಡರ್ ಬರುತ್ತೆ. ಸೊ ಚೆನ್ನಾಗಿದೆ ಇದು ಸ್ಯಾರಿ. ಇದು ಒಂದು ಕಾಟನ್ ಸ್ಯಾರಿ ಇದೆ.
ಹಾಗೆ ನೆಕ್ಸ್ಟ್ ಇದು ಒಂದು ಸ್ಯಾರಿ. ಇದಂತೂ ತುಂಬ ಚೆನ್ನಾಗಿದೆ. ನನಗಂತೂ ಸಖತ್ ಫೇವ್ರೇಟಲ್ಲಿ ಫೇವ್ರೇಟ್ ಸ್ಯಾರಿ ಇದು. ಎಷ್ಟು ಚೆನ್ನಾಗಿದೆ ಗೊತ್ತಾ? ಸಾಫ್ಟಾಗಿ, ತುಂಬ ಸಾಫ್ಟಾಗಿದೆ. ಪಿಸ್ತಾ ಗ್ರೀನ್ಗೆ ಆರೆಂಜ್ ಕಲರು. ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ ಇದನ್ನು, ಹಾಗೆ ಉಟ್ಕೊಂಡಿದೆ. ಸಿಲ್ಕ್ ಸ್ಯಾರಿ ಬ್ಲೌಸ್ ಹಾಕ್ಕೊಂಡು. ಬಿಲ್ ಕೂಡ ತೆಗ್ದಿಲ್ಲ ನೋಡಿ, 1000 ರುಪೀಸ್. ಬಿಲ್ ಕೂಡ ತೆಗ್ದಿಲ್ಲ. 1000 ರುಪೀಸ್, 800 ರುಪೀಸ, 1000 ರುಪೀಸೇ ಕೊಟ್ಟನೋ ಏನೋ ಅಂತ ಅನ್ಕೋತೀನಿ. ಇದು ನನ್ನ ತಮ್ಮನ ಮದುವೆ ಟೈಮಲ್ಲಿ ತೊಗೊಂಡಿದ್ದಂಥದ್ದು. ನಾನು ಏನಾದರೂ ಆಗುತ್ತೆ, ಏನಕ್ಕಾದ್ರೂ ಉಟ್ಕೊಳ್ಳೋಣ ಪೂಜೆಗಳ ಟೈಮಲ್ಲಿ ಅವತ್ತೆಲ್ಲ ಅಂತ ಅಂದ್ಬಿಟ್ಟು ತೊಗೊಂಡೆ. ಬಟ್ ಬ್ಲೌಸ್ ಸ್ಟಿಚ್ ಮಾಡಿರಲಿಲ್ಲ, ಉಟ್ಕೊಂಡಿಲ್ಲ. ಅದಾದಮೇಲೆ ನಮ್ಮನೇಲಿ ವೈಭವ ಲಕ್ಷ್ಮಿ ಪೂಜೆ ಮಾಡಿದಲ್ಲ ಈ ಇಯರು. ಸೊ ಲಾಸ್ಟ್ ದಿವಸ ಈ ಸೀರೆನ ಉಟ್ಕೊಂಡಿದ್ದೆ, ಹೊಸ ಸೀರೆ ಅಲ್ವಾ ಅಂತಂದ್ಬಿಟ್ಟು. ಚೆನ್ನಾಗಿದೆ. 1000 ರುಪೀಸ್, 1000 ಕೊಟ್ಟ, 800 ಕೊಟ್ಟೆ. ಚಿಂತಾಮಣಿಯಲ್ಲಿ, ಹಾಂ, ಯಾವುದು, ವೆಂಕಟೇಶ್ವರ ಸಿಲ್ಕ್ಸಲ್ಲಿ ತೊಗೊಂಡಿರೋಂಥದ್ದು. ತುಂಬ ಚೆನ್ನಾಗಿದೆ ಕಲರು, ಪ್ರಿಂಟು. ನಾನು ತೊಗೊಂಡ್ಮೇಲೆ ನನ್ನ ತಂಗಿ, ನನ್ನ ಚಿಕ್ಕಮ್ಮ, ಅಮ್ಮ ಎಲ್ಲ ಹೋಗಿ ಹುಡುಕಿದ್ರಲ್ಲಿ ಸಿಗಲಿಲ್ಲ. ಒಂದೇ ಒಂದು ಪೀಸ್ ಇತ್ತು, ನನಗೆ ಸಿಕ್ಬಿಡ್ತು. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಪಿಸ್ತಾ ಗ್ರೀನ್ಗೆ ಆರೆಂಜ್ ರೇರ್ ಕಾಂಬಿನೇಷನ್ ಅಲ್ವಾ, ಹಾಗಾಗಿ ಬಾಂದಿನಿ ಪ್ರಿಂಟ್ ಅಂತ ಕರಿತೀವಲ್ಲ ಇದನ್ನು. ಅದಾದಮೇಲೆ ಇನ್ನೊಂದು ಸೀರೆ ಇದೆ, ಇನ್ನೊಂದು ಕಾಟನ್ ಸ್ಯಾರಿ ಇದು. ಇದು ಕೂಡ ತುಂಬ ಚೆನ್ನಾಗಿದೆ. ಇದು ಕೂಡ ಗಿಫ್ಟ್ ನಮ್ಮ ಚಿಕ್ಕಮ್ಮ, ಅಂದರೆ ಚಿಕ್ಕತ್ತೆ, ಮಂಜುವರ ಚಿಕ್ಕಮ್ಮ, ಅತ್ತೆ ತಂಗಿ ಅವ್ರು ಕೊಟ್ಟಿರುವಂಥದ್ದು. ಈ ಇಯರ್ ಕುಂಕುಮ ಕೊಡೋಕ್ಕೆ ಅಂತ ಅಂದ್ಬಿಟ್ಟು ಹೋಗಿದ್ವಿ ನಾನು ಅತ್ತೆ. ಸೊ ಅವಾಗ ವಾಪಸ್ ನನಗೊಂದು, ಅತ್ತೆಗೊಂದು ಸೀರೆ ಕೊಟ್ಟರು. ಈ ಸೀರೆ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನನಗಂತೂ ಸಖತ್ ಇಷ್ಟ ಆಯ್ತು ಈ ಸೀರೆ. ಒಂಥರ ಸಾಫ್ಟಾಗಿ, ಕಲರು ಅಷ್ಟೇ ತುಂಬ ಚೆನ್ನಾಗಿದೆ. ನನ್ನ ಯಾವುದೂ ಇಲ್ಲ ಈ ಕಲರು. ಸ್ಟಿಚ್ ಮಾಡಿಸ್ಬೇಕು ಯಾವುದಾದ್ರು ಫೆಸ್ಟಿವಲ್ಗೆ. ಚೆನ್ನಾಗಿದೆ ಅಲ್ವಾ? ನಾನು ಹೇಗೆ ಅಂದರೆ ಫಸ್ಟೇ ಬ್ಲೌಸಸ್ನೆಲ್ಲ ಸ್ಟಿಚ್ ಮಾಡಿ ಇಡ್ಸಲ್ಲ. ಏನಾದರೂ ಫಂಕ್ಷನ್ ಒಕೇಶನ್ ಇದೆ ಅಂದರೆ ಆವಾಗ ಸ್ಟಿಚ್ ಮಾಡಿಸ್ತೀನಿ. ಸುಮ್ಮನೆ ಉಟ್ಕೊಳ್ಳಲ್ಲ, ಒಂದಿಲ್ಲ ಡೆಡ್ ಅಮೌಂಟ್ ಥರ ಆಗುತ್ತೆ. ಏನಾದರೂ ಫಂಕ್ಷನ್ ಇದೆ ಅಂದಾಗ ಆವಾಗ ಹೊಲಿಸಿ ಉಟ್ಕೊಂಡ್ರೆ ಒಂಥರ ಚೆನ್ನಾಗಿ ಅನಿಸುತ್ತೆ ಅನ್ನೋ ಥರ ಅಷ್ಟೇ. ಯೂಸ್ ಆಗುವಾಗ ಹೊಲಿಸ್ಬೇಕು. ಚೆನ್ನಾಗಿದೆ ಅಲ್ವಾ? ಇದೊಂದು ಸ್ಯಾರಿ ಗಿಫ್ಟ್. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ಪೀಚ್ ಕಲರ್ ಥರ. ಅದಾದಮೇಲೆ ಇದೊಂದು ಕಾಟನ್ ಸ್ಯಾರಿ. ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತೊಗೊಂಡಿದ್ದಂಥದ್ದು. ಇದು ಚಿಂತಾಮಣಿಯಲ್ಲೇ ತೊಗೊಂಡಿದ್ದು. ನನಗೆ ಅದು ಏನೋ ತೊಗೊಂಡ್ಬಿಟ್ಟೆ, ಕಲರು ಇಷ್ಟ ಆಯಿತು ಅಂದ್ಬಿಟ್ಟು. ಬಟ್ ಕ್ವಾಲಿಟಿ ಏನೋ ಅಷ್ಟೊಂದು ಇಷ್ಟನೇ ಆಗ್ತಾಯಿಲ್ಲ ನನಗೆ. ಉಟ್ಕೊಳ್ಳೋಕ್ಕೂ ಮನಸ್ಸೇ ಇಲ್ಲ, ಆ ಥರ ಆಗ್ಬಿಟ್ಟಿದೆ ಈ ಸ್ಯಾರಿ. ಏನಾದರೂ ಮಾಡಬೇಕು. ದೇವ್ರಿಗೆ ಉಡಿಸ್ಬಿಟ್ಟಿದ್ದೀನಲ್ಲ, ಅಮ್ಮ ಹೇಳಿದ್ರು ಅವತ್ತೂ, ಬೇಡ ಈ ಸ್ಯಾರಿ ನೀನು ಉಟ್ಕೊಳ್ಳಲ್ಲ, ಬೇಡ ಬೇಡ ಅಂತ. ನನಗೇನೋ ಒಂಥರ ಇಷ್ಟ ಆಗ್ಬಿಡ್ತು ಕಲರ್ ಕಾಂಬಿನೇಷನ್ನು ಮತ್ತೆಲ್ಲ, ತೊಗೊಂಬಿಟ್ಟೆ. ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿಲ್ಲ, ಬಟ್ ದೇವ್ರಿಗೆ ಉಡ್ಸಿದ್ಯಾ, ಯಾರಿಗೂ ಕೊಟ್ಬೇಡ, ಉಟ್ಕೊ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡೋಣ, ಯಾವಾಗಾದ್ರೂ ಹೊಲಿಸಿ ಉಟ್ಕೊಳ್ಳೋದು ಅಥವಾ ಡ್ರೆಸ್ಸು ಏನಾದರೂ ಹೊಲ್ಸೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡ್ಬೇಕು.
ಇದು ಒಂದು ಸ್ಯಾರಿ. ಇದು ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ, ಬಟ್ ಮೆಟೀರಿಯಲ್ ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ. ಚಿಂತಾಮಣಿಯಲ್ಲೇ ತೊಗೊಂಡಿರೋದು ಇದನ್ನು. ಅದಾದಮೇಲೆ ಇದು ಗ್ರೀನ್ ಕಲರ್ ಸ್ಯಾರಿ. ಇದು ಏನಕ್ಕೆ ತೊಗೊಂಡಿದ್ದು, ಇದೇನಕ್ಕೋ ತೊಗೊಂಡಿದ್ದೀನಿ, ನೆನಪೇ ಬರ್ತಾಯಿಲ್ಲ ಏನಕ್ಕೆ ತೊಗೊಂಡೆ ಅಂತ. ಹಾಂ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಅನ್ಕೋತೀನಿ. ವೈಭವ ಲಕ್ಷ್ಮಿಗೂ ವರಮಹಾಲಕ್ಷ್ಮಿಗೂ ಯಾವುದಕ್ಕೋ ತೊಗೊಂಡಿದ್ದು. ಕಾಟನ್ ಸ್ಯಾರಿ ಚೆನ್ನಾಗಿದೆ ಅಲ್ವಾ? ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗೆ. ಗ್ರೀನ್, ಪಿಸ್ತಾ ಗ್ರೀನು, ಗ್ರೀನ್ಗಳು ಜಾಸ್ತಿ ಇದೆ ಇವಾಗ ನೋಡ್ತಾ ಇದ್ದೀನಿ. ಗ್ರೀನು, ಪಿಂಕು, ಗೋಲ್ಡೇ ಇರೋದು ನನ್ನ ಹತ್ರ ತುಂಬ ಸ್ಯಾರಿಗಳು. ಸೊ ಇದೊಂದು ಸ್ಯಾರಿ. ಇದಕ್ಕೂ ಕೂಡ ನಾನು ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ, ಸಿಲ್ಕ್ ಸ್ಯಾರಿ ಬ್ಲೌಸಸ್ನೇ ವೇರ್ ಮಾಡಿಬಿಡ್ತೀನಿ. ನಾನು ತುಂಬ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡೋದು ಜಾಸ್ತಿ, ಯಾಕಂದರೆ ಸೀರೆ ಉಟ್ಕೊಳ್ಳೋದೇ ರೇರು. ಇನ್ನು ಬ್ಲೌಸ್ ಎಲ್ಲಿ ರೇಷ್ಮೆ ಸೀರೆಗಳನ್ನ ಮಾತ್ರ ಹೊಲಿಸ್ತೀನಿ. ಈ ಥರದ್ದೆಲ್ಲ ಸ್ವಲ್ಪ ಹೊಲಿಸ್ತೀನಿ, ತುಂಬ ರೇರ್. ಇದೊಂದು ಸ್ಯಾರಿ. ನಂಗೆ ಏನಂದರೆ ಈ ಕಾಟನ್ ಸ್ಯಾರಿಗಳಿಗೆ ವರ್ಕ್ ಬ್ಲೌಸ್ ಹಾಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ. ಈ ಕಾಟನ್ ಬ್ಲೌಸ್ಗಳಿಗೆ ವರ್ಕ್ ಮಾಡಿಸಿದ್ರೆ ಅಷ್ಟೊಂದು ಚೆನ್ನಾಗಿ ಬರಲ್ವಲ್ಲ, ಅದಕ್ಕೆ ಸಿಲ್ಕ್ ವರ್ಕ್ ಹಾಕಿಸ್ಕೊಂಬಿಡೋದು. ಅದಾದಮೇಲೆ ಇದು ಒಂದು ಬ್ಲ್ಯಾಕ್ ಸ್ಯಾರಿ ಕಾಟನ್ದು. ಇದನ್ನು ತೋರಿಸಿದ್ದೀನಿ ರೀಸೆಂಟಾಗಿ ನಿಮಗೆ. ಇದನ್ನು ಅಣ್ಣ ಕೊಡಿಸಿದ್ದು ಅಂತ ಅಂದ್ಬಿಟ್ಟು ಚಿಂತಾಮಣಿಯಲ್ಲಿ ತೊಗೊಂಡಿದ್ದು. ಬ್ಲ್ಯಾಕ್ ತುಂಬ ಚೆನ್ನಾಗಿದೆ. ನಂಗೆ ಯಾವತ್ತು ಯಾವತ್ತು ಉಟ್ಕೋತೀನೋ ಈ ಬ್ಲೌಸ್ನ, ಈ ಸೀರೆನ ಅಂತ ಅನ್ಕೋತಾ ಇದ್ದೀನಿ. ನೋಡೋಣ ಯಾವಾಗ ಉಟ್ಕೋತೀನಿ. ಉಟ್ಕೊಂಡಾಗ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ, ಓಕೆನಾ? ಚೆನ್ನಾಗಿದೆ ಇದನ್ನು. ಅದಾದಮೇಲೆ ಇದು ಈ ಸೀರೆನ ಕೂಡ ತುಂಬ ಜನ ನೋಡಿರ್ತೀರ, ತುಂಬ ಜನ ಇಷ್ಟಪಟ್ಟಿದ್ದೀರಾ ಈ ಸೀರೆನ. ಇದು ಚಿಂತಾಮಣಿಯಲ್ಲೇ ತೊಗೊಂಡಿದ್ದು. ನನ್ನ ತಮ್ಮನ ಹಲ್ದಿ ಶಾಸ್ತ್ರಕ್ಕೆ ಇದನ್ನು ಹಾಕ್ಕೊಂಡಿದ್ದೆ ಚೌಟ್ರಿಯಲ್ಲಿ ಹಲ್ದಿ ಶಾಸ್ತ್ರ ಮಾಡಿದ್ರಲ್ಲ ಅವತ್ತು. ತುಂಬ ಸೇಮ್ ಅಲ್ಲಿದ್ದವರೆಲ್ಲ ನೀನೇ ಅರ್ಶಿನ ಹಚ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ಯಾ ಅಂತ ರೇಗಿಸ್ತಿದ್ರು. ಹಾಗೆ ಇದೆ, ಸೇಮ್ ಟು ಸೇಮ್ ನೋಡಿ, ಫುಲ್ ಅರ್ಶಿನ ಅರ್ಶಿನ ಥರನೇ ಇದೆ. ಚೆನ್ನಾಗಿದೆ ಅಲ್ವಾ? ಇದು ಒಂದು ಇದನ್ನ ಕಾಟನ್ ಅಂತಾರೆ, ಇನ್ನೊಂದು ಏನೋ ಮೆಟೀರಿಯಲ್, ಆರಿಗ್ಯಾನ್ ಮೆಟೀರಿಯಲ್ ಏನೋ ಹೇಳಿದ್ರಪ್ಪ ಅಂತ ಏನೋ ನೆನಪೇ ಬರ್ತಾ ಇಲ್ಲ ನನಗೆ. ಈ ಥರದ್ದು ಇನ್ನೊಂದಿದೆ, ತೋರಿಸ್ತೀನಿ. ಇದೊಂದಿದೆ, ಇದಂತೂ ಸಿಕ್ಕಾಪಟ್ಟೆ ಇದೆ. ಸುಜಾಂಟಿ ಹತ್ರ ತೊಗೊಂಡಿದ್ದು ಮೊನ್ನೆ. ತುಂಬ ಚೆನ್ನಾಗಿದೆ ಅಲ್ವಾ? ನಂಗೆ ಸಖತ್ ಇಷ್ಟ ಆಯಿತು ಸ್ಯಾರಿ. ನೋಡ್ಬೋದು ನೀವು, ಗ್ರೀನ್, ಪಿಸ್ತಾ ಗ್ರೀನ್ಗೆ ಗೋಲ್ಡ್ ಬಾರ್ಡರ್ ಬರುತ್ತೆ. ತುಂಬ ಚೆನ್ನಾಗಿದೆ. ಸೊ ಇಷ್ಟಪಟ್ಟು ತೊಗೊಂಡಿದ್ದೀನಿ. ಹೊಲ್ಸ್ಕೋಬೇಕು, ಯಾವಾಗಾದರೂ ಹೊಲ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವುದ್ರದ್ದು ಆಲ್ಮೋಸ್ಟ್ ಬ್ಲೌಸ್ಗಳು ಸ್ಟಿಚ್ ಆಗಿಲ್ಲ. ಚೆನ್ನಾಗಿದೆ. ಇದನ್ನು ಉಟ್ಕೊಂಡ್ರೆ ಅಂತೂ ಸೂಪರಾಗಿ ಕಾಣಿಸುತ್ತೆ. ಇದೇ ಸೇಮ್ ಮೆಟೀರಿಯಲ್, ಅದೇನೋ ಮೆಟೀರಿಯಲ್ ಹೇಳಿದ್ರು ನೆನ್ಪು ಬರ್ತಾ ಇಲ್ಲ ಬಿಡಿ. ಇನ್ನೂ ಇದೇ ಎಷ್ಟೊಂದು ಸೀರೆಗಳು ಹುಡುಕಿದ್ರೆ ಅಷ್ಟೇ ಅಂತ ಅನ್ಕೋತೀನಿ.
ನೋಡಿ, ಈ ಥರನೇ ಇದೆ. ಇದೊಂದಿದೆ. ಇದು ಕಾಟನ್ನೇನಾ ಅಲ್ವಾ, ನನಗೆ ಅದು ಕನ್ಫ್ಯೂಷನ್, ಅದಕ್ಕೆ ತೋರಿಸಿಲ್ಲ. ಈ ಥರ ಸೀರೆಗಳು ಇನ್ನೂ ಎರಡಿದೆ. ಸೊ ಇದೊಂದು, ಇದು ಅಷ್ಟೇ ಗಿಫ್ಟ್ ಕೊಟ್ಟಿರುವಂಥದ್ದು. ಸುಜಾ ಆಂಟಿ ಇದಾರಲ್ಲ, ಅವ್ರ ಅಮ್ಮ ಕೊಟ್ಟಿರುವಂಥದ್ದು. ಸೊ ಇದು ಈ ಥರ ಕಾಣಿಸುತ್ತೆ. ಇದನ್ನ ರೀಸೆಂಟಾಗಿ ನೋಡಿದ್ರೆ ನಮ್ಮ ಪಾಪುದು ಪೂಜೆ ಮಾಡಕ್ಕೆ ಹೋಗಿದ್ರಲ್ಲ, ಪಾಪುದು ಹೆಸರಿಡಕ್ಕೆ ಅಂದ್ಬಿಟ್ಟು ದೇವಸ್ಥಾನಕ್ಕೆ, ಅವತ್ತು ಹಾಕೊಂಡಿದ್ದೆ. ಇದ್ರ ಸೇಮ್ ಸಿಲ್ಕ್ ಸ್ಯಾರಿ ಬ್ಲೌಸ್ ಜೊತೆನೆ ವೇರ್ ಮಾಡಿದ್ದೆ. ಚೆನ್ನಾಗಿ ಅನ್ಸುತ್ತೆ ಅಲ್ವಾ? ಇಷ್ಟು ನನ್ನ ಸಿಲ್ಕ್ ಸ್ಯಾರಿ ಕಲೆಕ್ಷನ್ ವಿಡಿಯೋ. ಬೇರೆ ಯಾವ್ದಾದ್ರು ವಿಡಿಯೋಸ್ ಬೇಕು ಅಂತಂದರೆ ಕಾಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ. ಮಿಡಲಲ್ಲಿ ಇದನ್ನು ಹಾಕ್ತೀನಿ. <laughs> ಬನ್ನಿ, ಯಾವ ಇದು ಇಷ್ಟ ಆಯಿತು ಸ್ಯಾರಿ ಅನ್ನೋದ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಇಲ್ಲಿ ನನ್ನ ಮಗ ಪಾರ್ಟಿ ಮಾಡ್ತಾ ಇದ್ದಾನೆ. ಬರ್ತಡೇ ಬಾಯೇ ಇಲ್ಲದೆ ಬರ್ತಡೇ ಪಾರ್ಟಿ ನಡೀತಾ ಇದೆ ಇಲ್ಲಿ. ಅವರಪ್ಪನ್ಗೆ ಒಂದೇ ಟಾರ್ಚರು ಬೆಳಗ್ಗೆಯಿಂದ, ನಂಗೆ ಗೊತ್ತಿಲ್ಲ ಬರ್ಡೇ ಪಾರ್ಟಿ ಕೊಡಿಸ್ಬೇಕು ಅಂತ. ನಮ್ಮ ಯಜಮಾನ್ರಿಗೆ ಬರ್ತಡೇ ಮಾಡ್ಕೊಳ್ಳೋದೇ ಕಷ್ಟ.
ನಮ್ಮಪ್ಪ ಬರ್ಡೇ ಪಾರ್ಟಿಗೆ ನಾನು ಓದ್ಬಿಟ್ಟು ಮುಗಿಸ್ಬಿಟ್ಟು ಬರ್ಡೇ ಪಾರ್ಟಿ ತಗೊಂಡ್ಬೇಕಂತೆ. ಅದಕ್ಕೆ ನಾನು ಮುಗ್ಸಕ್ಕೆ ತಿಂತಾ ಇದ್ದೀನಿ.
ಬರ್ತಡೇ ಬಾಯ್ ಇಲ್ಲದೆ ನೀನು ಪಾರ್ಟಿ ಮಾಡಕ್ ನಿಂಗೆ ಮನ್ಸಾದ್ರೂ ಹೆಂಗ್ ಬರುತ್ತೆ ಚಿಂಟು?
ಹೃದಯದಿಂದ ಮನಸ್ಸು ಈಚೆ ಬಂದು ತಿನ್ನಬಹುದು.
ನಮ್ಮ ಯಜಮಾನ್ರಿಗೆ ಬರ್ತಡೇ ಮಾಡ್ಕೊಳ್ಳೋದೇ ಕಷ್ಟ. ಆಚೆ ಹೋಗೋಣ ಅಂತಂದ್ರೆ ಇವನು ಎಕ್ಸಾಮ್ ಇದೆ ಅಲ್ಲ, ಸುಮ್ಮನೆ ಯಾಕೆ ಹೊರಗಡೆ ಎಲ್ಲ ಬೇಡ ಅಂತ ಹೇಳಿದ್ರು.
ಸಮ್ಮರ್ ಹಾಲಿಡೇಸ್ಗೆ ಹೋಗೋಣ ಅಂತ.
ಅದಕ್ಕೆ ಫಸ್ಟು ಓದ್ ಮುಗಿಸ್ಬಿಡ್ತೀನಿ, ಆಮೇಲೆ ಪಾರ್ಟಿ ಕೊಡಿಸಿ ನನಗೆ ಕರ್ಕೊಂಡು ಹೋಗಿ ಅಂತ ಹೇಳೋದು. ಸರಿ ಆಯಿತು ಮುಗಿಸು ನೋಡೋಣ 7 o'clock ಅಷ್ಟರಲ್ಲಿ ಅಂತ. ಟೈಮ್ ಇವಾಗ ನೋಡ್ಬೋದು 7:15 ಆಗಿದೆ.
ನಾನು 6:30ಗೆ ಮುಗ್ಸಾಕ್ದೆ.
ಮುಗಿಸಿದಾನೆ. ನನಗೆ ಗೊತ್ತೇ ಇಲ್ಲ ಇದು ಬುಕ್ ಆಗಿದೆ. ಯಾವುದೋ ಗ್ಯಾಪಲ್ಲಿ ಫೋನ್ ಮಾಡಿ ಹೇಳ್ಬಿಟ್ಟಿದ್ದಾನೆ ಅವ್ರಪ್ಪಂಗೆ, ಆಗೋಗಿದೆ ಪಾಪ ಆರ್ಡ್ರ್ ಮಾಡಿ ನನಗೆ ಅಂತ. ಸೊ ಪಿಜ್ಜಾ ಬುಕ್ ಮಾಡಿ ಆರ್ಡ್ರ್ ಮಾಡಿ ತರಿಸಿದ್ದಾನೆ. ನಾನು ತಿನ್ಬೇಡ, ಔಟ್ಸೈಡ್ ಜಂಕ್ ಫುಡ್ ತಿನ್ಬೇಡ ಅಂದಷ್ಟು ನಮ್ಮ ಮನೇಲಿ ತಿನ್ನೋದು ಜಾಸ್ತಿ. ಈ ಡಾಮಿನೋಸ್ ಆಗ್ಬಿಟ್ಟು ಮುಂಚೆ ತರಿಸ್ತಾ ಇರಲಿಲ್ಲ, ನಮ್ಮ ಮನೇಲಿ ಇಷ್ಟ ಆಗಲ್ಲ, ಡಾಮಿನೋಸಲ್ಲೇ ಇಷ್ಟ ಆಗೋದು ಜಾಸ್ತಿ.
7 8 8th time.
ಇವಾಗ ಹಿಂಗೂ ಆಗ್ಬಿಟ್ಟಿದೆಯಲ್ಲ ಅಂತ ಎರಡು ಪನ್ನೀರ್ ತರಿಸಿದ್ದಾರೆ. ಬಟ್ ಹಸ್ಬೆಂಡ್ ಇಲ್ಲ. Miss you, miss you.
Miss you, miss you, miss.
ಇಲ್ಲಿ ಅಡುಗೆ ಮಾಡ್ಕೋತಾ ಇದ್ದೀನಿ. ನಾನು ಇವತ್ತು ರೆಸಿಪಿ ಎಲ್ಲ ಶೂಟ್ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ನನ್ನ ಫೋನಲ್ಲಿ ಮೆಮೊರಿ ಫುಲ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಹಸ್ಬೆಂಡ್ ಬಂದಮೇಲೆ ಹಸ್ಬೆಂಡ್ ಫೋನಿಂದ ಮಾಡ್ತಾರಂಥದ್ದು. ಇಲ್ಲಿ ರೋಟಿ ಮಾಡಿದ್ದೀನಿ, ರೋಟಿ ಮತ್ತು ಕರಿ ಮಾಡಿದ್ದೆ. ರೋಟಿ ಅಂದರೆ ನೋಡಿ, ಇದು ನೋಡ್ಬೋದು ನೀವು, ಸ್ವಲ್ಪ ಮೈದಾ ಹಿಟ್ಟು, ಸ್ವಲ್ಪ ಗೋಧಿ ಹಿಟ್ಟು, ಕೊತ್ತಂಬರಿ ಸೊಪ್ಪು, ಹಾಗೆ ಎಳ್ಳು, ಸ್ವಲ್ಪ ಮೊಸರನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಮಾಡಿರುವಂಥದ್ದು. ತುಂಬಾ ತುಂಬ ಟೇಸ್ಟಿಯಾಗಿ ಬರುತ್ತೆ, ಟ್ರೈ ಮಾಡಿ. ನಾನು ತುಂಬ ವರ್ಷಗಳಿಂದಲೇ ಮಾಡ್ತಾಯಿದ್ದೀನಿ ಇದನ್ನು, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇದಕ್ಕೆ ಆಲೂಗಡ್ಡೆ ಮತ್ತು ಬಟಾಣಿ ಯೂಸ್ ಮಾಡಿ ಕರಿ ಮಾಡಿದೆ. ಇದಂತೂ ಸೂಪರಾಗಿತ್ತು, ನೆಕ್ಸ್ಟ್ ಲೆವೆಲಲ್ಲಿತ್ತು ಅಂತ ಹೇಳ್ಬೋದು. ನೆಕ್ಸ್ಟ್ ಟೈಮ್ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಸ್ಬೆಂಡ್ಗೆ, ಮಗನಿಗೆ ಎಲ್ಲರಿಗೂ ಕೂಡ ತುಂಬ ಇಷ್ಟ ಆಯಿತು.
ಮತ್ತು ಇಲ್ಲಿ ಬಜ್ಜಿ ಮತ್ತು ಇದು ಗೀ ರೈಸ್ ಮಾಡಿದ್ದೆ. ಗೀ ರೈಸ್ಗೆ ಬಾಸುಮತಿ ರೈಸ್ನ ಯೂಸ್ ಮಾಡಿ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕ್ಬಿಟ್ಟು ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಮಾಡಿದ್ದೆ, ಯಾಕಂದರೆ ನಾವೆಲ್ಲ ರೋಟಿ ತಿನ್ನೋಷ್ಟರಲ್ಲೇ ಹೆವಿ ಆಗುತ್ತೆ ಫುಡ್ಡು. ಬಟ್ ನನಗೆ ಹಸ್ಬೆಂಡ್ಗೆ ಲಾಸ್ಟಲ್ಲಿ ಒಂಚೂರು ಗೀ ರೈಸ್ ತಿಂದರೆ ಇಷ್ಟ ಆಗುತ್ತೆ. ತುಂಬ ಲೈಟಾಗಿ ಕರಿ ಇರುತ್ತಲ್ಲ ಹೇಗೂ ಅಂತಂದ್ಬಿಟ್ಟು ಮಾಡಿದಂಥದ್ದು. ಮನುಷ್ಯನಿಗೆ ಏನರಲ್ಲಿ ಖುಷಿ ಸಿಗುತ್ತೋ ಇಲ್ಲೋ, ಊಟದಲ್ಲಿ ಮಾತ್ರ ಖುಷಿ ಸಿಕ್ಕೇ ಸಿಗುತ್ತೆ ಅಲ್ವಾ? ಅದಕ್ಕೆ ನಾನು ಯೋಚನೆ ಮಾಡೋವಂಥದ್ದು ಏನೇ ಆದರೂ ಕೂಡ ಊಟ ಮೇಯ್ನ್ <laughs> ಅನ್ನೋ ಥರ. ಸೊ ಹಸ್ಬೆಂಡ್ಗೂ ಕೂಡ ಇಷ್ಟ ಆಗುತ್ತೆ. ಹಸ್ಬೆಂಡ್ಗೆ ಇಷ್ಟ ಆಗುವಂಥ ರೆಸಿಪೀಸ್ನೇ ಮಾಡಿದ್ದೆ. ಬಜ್ಜಿ ಬೋಂಡ ಅಂದರೆ ತುಂಬ ಇಷ್ಟ ಅವ್ರಿಗೆ. ಆದಷ್ಟು ಕಂಟ್ರೋಲ್ ಮಾಡ್ತೀನಿ ನಾನು ಆಯಿಲ್ ಫುಡ್ಸ್ನ, ಬಟ್ ಅವ್ರಿಗೆ ಇಷ್ಟ ಅಲ್ವಾ ಅಂತ ಅಂದ್ಬಿಟ್ಟು ಮಾಡ್ತಾರಂಥದ್ದು. ಅವರು ಕೇಳೋದೇನು ಗೊತ್ತಾ ನನಗೆ, ಬಜ್ಜಿ ಬೋಂಡ ಮಾಡಿಕೊಡು, ಇಲ್ಲಾಂದರೆ ಅನ್ನ ರಸಂ ಮಾಡಿಕೊಡು ಅಂತ ಜಾಸ್ತಿ ಕೇಳ್ತಾರೆ. ನಾನ್ ವೆಜ್ ಇದೆಲ್ಲ ಅಷ್ಟೊಂದು ಇಷ್ಟಪಡಲ್ಲ ಅವರು, ಫುಡ್ಡಿನೇ. ಬಟ್ ಅವ್ರಿಗೆ ಬಜ್ಜಿ ಬೋಂಡ ಅನ್ನ ರಸಂ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಇಲ್ಲಿ ಅವರೇ ಮಾಡ್ತಾಯಿದ್ದಾರೆ ಬಜ್ಜಿ. ಒಂದು ಹಾಕಿ ಟೇಸ್ಟ್ ನೋಡ್ಬಿಟ್ಟು ಆಮೇಲೆ ಹಾಕ್ತೀನಿ ಅಂತ. ನಾನಿಲ್ಲ ಕರೆಕ್ಟಾಗಿರುತ್ತೆ ಹಾಕಿ ಅಂತ ಹೇಳ್ತಾ ಇದ್ದೆ. ಸೊ ಹೀಗಾಯಿತು ನಮ್ಮ ಬರ್ತ್ಡೇ ವ್ಲಾಗ್. ತುಂಬ ಸಿಂಪಲ್ಲಾಗಿದೆ ಅಂತ ಹೇಳ್ಬೋದು. ಇಷ್ಟ ಆಗಿದೆ ಅಂತ ಅನ್ಕೋತೀನಿ ನಿಮಗೆಲ್ಲ ಕೂಡ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಯಾವ ಥರ ವೀಡಿಯೋಸ್ ಬೇಕು ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಮನೆಯ ವಾಸ್ತು ಬಗ್ಗೆ ಕೂಡ ತುಂಬ ಜನ ಕೇಳ್ತಾರೆ. ನೆಕ್ಸ್ಟ್ ವೀಡಿಯೋ ಅದನ್ನೇ ಬರುತ್ತೆ. ನಂಗೆ ತುಂಬ ರಿಪೀಟೆಡ್ ಕಾಮೆಂಟ್ಸ್ ಬರ್ತಾಯಿದೆ ಅದಕ್ಕೆ. ಸೊ ಆದಷ್ಟು ಬೇಗ ತಿಳಿಸಿರಿ. ನಿಮ್ಗೆ ಯಾವ ರೀತಿ ಕಾಮೆಂಟ್ಸ್ ಬೇಕು ಅನ್ನೋದನ್ನ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ ಪ್ಲೀಸ್. ನನಗೂ ಕೂಡ ನೆಕ್ಸ್ಟ್ ವ್ಲಾಗ್ಸ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಯಾವ ಥರ ಮಾಡಬೇಕು, ನಿಮ್ಗೆ ಯಾವ ಥರ ಇಷ್ಟ ಆಗ್ತಾಯಿದೆ ವ್ಲಾಗ್ಸ್ ಅನ್ನೋದು ನನಗೂ ಐಡಿಯಾ ಬರುತ್ತೆ, ಓಕೆನಾ? ಸೊ ಇಷ್ಟೇ ಇವತ್ತಿನ ವ್ಲಾಗು. ಇಷ್ಟ ಆಗಿದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂಚೂರಾದರೂ ಲೈಕ್ ಮಾಡಿ ಅಂತ ಹೇಳ್ತಾ ಹೋಗಿ ಬರೋಣ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಬಾಯ್ ಬಾಯ್.